ಸ್ವೀಟ್ ಆಗಿ ಕೂಲ್ ಆಗಿ ನಿಮ್ ಬದುಕಿರ್ಲಿ ಅಂತ. ಈ ಕೂಲ್ ಆಗಿ ಅಂದಾಗೆಲ್ಲ ಇವರಿಬ್ರು ಊಟ ಆದ್ಮೇಲೆ ಮನಸ್ಸಿಗೆ ಖುಷಿ ಕೊಡೋದೇನಪ್ಪಾ ಅಂದ್ರೆ ಡೆಸರ್ಟ್ಸ್. ಅದರಲ್ಲಿ ಸ್ಮೂತ್ ಆಗಿರೋದು, ಫ್ರೂಟ್ ಅಂಡ್ ನಟ್ ಇರೋದು.
My God.
ಅಯ್ಯೋ ಅಯ್ಯೋ ರಾಮಚಂದ್ರ, ಸೂಪರ್.
How custard. ಅದಕ್ಕೆ ಸುಮ್ಮನಿದ್ದೆ ಪಾಸ್ ಕೊಟ್ಟು.
ಇಲ್ಲ, ನಾನು ಸರ್ಪ್ರೈಸ್ ಆಗೋದು ಆಗೋಯ್ತು. ಯಾಕೆಂತಂದ್ರೆ ಎಲ್ಲ ಅದೇ ಬರ್ತಾ ಇದೆ, ಇನ್ನೇನು ಅಂದ್ರೆ ಪಕ್ಕ ಇದೆ ಅಥೆಂಟಿಕ್ ರಿಸರ್ಚ್ ಅಂತ.
We love this most.
ಅದು ಪ್ರತಿಯೊಂದಕ್ಕೂ ಈ ಡೈಲಾಗ್ Apeksha ಹೇಳ್ತಾನೆ ಇದ್ದಾರೆ.
Aha. Very nice. See, this is so simple dessert, but it's so good.
Okay,
ತೊಗೊಳ್ಳಿ ನೀವು.
ನಿಮ್ಮಿಂದ ನಾವು ಈಗ ಇದನ್ನ ಟೇಸ್ಟ್ ಮಾಡಕ್
ನೀವು ಒಂದು ಹೇಳಿ, ಇಷ್ಟೆಲ್ಲ ನಮ್ದು ತಿಳ್ಕೊಂಡು ನೀವು ನಮ್ಮ ಫುಡ್ ತಂದ್ರೆ, you like it, the food we like.
ನಾನು ಮುಗಿಸಿ ನಿಮ್ಮ ಜೊತೆ.
After eating also you don't feel heavy ಅಲ್ವಾ?
ಹೌದು, ಅಂದರೆ ಅಬ್ಬಾ
ಅಂಥ ಫುಡ್ಡೇ ಇಷ್ಟ ಆಗೋದು. You won't feel heavy,
ಅಂತ ಸೀನಿಲ್ಲ.
it's very light. ಒಂಥರ ಇಷ್ಟಪಟ್ಟು ಇಲ್ಲಿ eat it. It's very good for health.
Amazing.
ಏನದು custard, fruit and nut?
Fruit and nut ಇವ್ರಿಗೆ ಭಾಳ ಇಷ್ಟ, ಕಸ್ಟರ್ಡ್ ನನಗೆ ಭಾಳ ಇಷ್ಟ.
ಹೌದು
ಶ್ರೀಖಂಡ ಗೊತ್ತಾ ನಿಮಗೆ?
ಹೌದು, ಸ್ವೀಟು.
ಶ್ರೀಖಂಡ ಅಂತ ಹಾಂ, ಅದು ಮನೇಲಿ ಮಾಡಿಟ್ಟಿರೋರು ನಮಗೆ ಯಾವಾಗಲೂ.
ಹ್ಞೂ ಹ್ಞೂ
ಸೊ ಊಟ ಎಲ್ಲ ಆದಮೇಲೆ ಅದು ಹಾಗೆ ಅಭ್ಯಾಸ ಆಗ್ಬಿಟ್ಟಿದೆ.
ಲೇಟ್ ನೈಟ್ಸ್ ಸಮ್ಟೈಮ್ಸ್ ನಮಗೇನೋ ಹೊರಗೆ ಹೋಗೋಕ್ಕೆ ಬೇಜಾರು ಇದು ಅಂತಂದರೆ ಇದನ್ನು ನಾವು ಮನೆಯಲ್ಲೇ ಮಾಡಿಕೊಂಡು ತಿನ್ನುವಂಥ ಡೆಸರ್ಟ್.
ತಿಂತೀರಿ. ಓಕೆ, Apeksha ಕಣ್ಮುಚ್ಕೊಳ್ಳಿ. ನಾನು ಹೇಳೋ ತನಕ ಕಣ್ ತೆಗಿಯಂಗಿಲ್ಲ.
Okay,
okay, camera focus. ಕಣ್ಮುಚ್ಕೊಂಡಿದ್ದಾರೆ Apeksha.
Yeah,
okay okay, ಹಾಗೆ ಹೇಳೋ ತನಕ ತೆಗಿಬಾರ್ದು, ಹೇಳೋ ತನಕ ತೆಗಿಬಾರ್ದು,
ಓಕೆ
ಹೇಳೋ ತನಕ ತೆಗಿಬಾರ್ದು. ಹಂಗೆ ಪವನ್ ಒಡೆಯರ್ದು ರಿಯಾಕ್ಷನ್ ಕ್ಯಾಚ್ ಆಗ್ತಿರ್ಲಿ. ಒಂದು ನಿಮಿಷ, ಹೇಳೋ ತನಕ ತೆಗಿಯಂಗಿಲ್ಲ ಕಣ್ಣನ್ನ.
okay.
Wait wait wait. Okay okay, open your eyes.
Ah, rasmalai! Oh my God! That's my favorite.
ಯಪ್ಪ ಯಪ್ಪ
ಮತ್ತೆ ಮತ್ತೆ ಹಾಗೆ ಅನ್ಕೋಬೇಡಿ, ಇದೊಂದು ಇಷ್ಟ ಅಂತಲ್ಲ, ನಾನು ನಿಜವಾಗ್ಲೂ ಸ್ವೀಟ್ ತಿನ್ನೋದೇ ಇಲ್ಲ. ತಿನ್ನೋದಂದ್ರೆ ಅದು ರಸ್ಮಲೈ ಮಾತ್ರ, ಬೇರೆ ಏನೂ ತಿನ್ನಲ್ಲ ನಾನು.
Presenting rasmalai to Apeksha Purohit.
Thank you, thank you, thank you so much. ಇದು ಹೆಂಗೆ ಅಂದರೆ, see, I will leave everything for this sweet. I just love this. ನನ್ನ ಮದುವೆಯಲ್ಲಿ ಪಂಚ ಇದು ಅಂತ ಹೇಳ್ತಾರಲ್ಲ ಸ್ವೀಟ್, ಹಾಗೆ I force them, ನೀವು ಇನ್ನು ನಾಲ್ಕು ಸ್ವೀಟ್ ಏನು ಬೇಕಾದ್ರೂ ಮಾಡಿಸ್ಕೊಳ್ಳಿ, ಒಂದು ಮಾತ್ರ ರಸ್ಮಲೈ ಇರಲೇಬೇಕು.
ಅಮೇಜಿಂಗ್.
ಹಿಂಗ್ಯಾಕದು? ಯಪ್ಪ ಗುರು, ಅವ್ರ ರಿಯಾಕ್ಷನ್ ತೋರಿಸಿ ಹೆಂಗೆ ರಿಯಾಕ್ಷನ್ ತೋರಿಸಿ.
ಅದು ಅವಳ ರಿಯಾಕ್ಷನ್ ಮುಂಚೆ ಗೊತ್ತಿತ್ತು.
ಇಲ್ಲ, ಕಣ್ಮುಚ್ಚಿದ್ದಾರೆ, ಕಣ್ಮುಚ್ಚ ರಿಯಾಕ್ಷನ್ ತೋರಿಸಿ. ಹಾಂ, ಅಲ್ಲಿ ನೋಡಿ, ಅಲ್ಲಿ ರಿಯಾಕ್ಷನ್ ನೋಡಿ, ಅವನ ರಿಯಾಕ್ಷನ್ ನೋಡಿ ಹೆಂಗಿತ್ತು.
ಏ ಹಿಂಗೆ ಅವ್ರಿಗೆ ತಂದ್ರು ತನ್ನು, ಅಯ್ಯೋ ಅಪ್ಪ ಇದೂನು ಗೊತ್ತಾ ಅಂತ.
Because ಸ್ವೀಟಲ್ಲಿ ಮಾತ್ರ I am very particular. ಇನ್ನೂ ಒಂದು ಸ್ವಲ್ಪ ಬೇರೆ ಊಟದ ಹಿಂಗೆ ಸ್ವೀಟಲ್ಲೇ ಯೂಶ್ವಲಿ don't eat anything. Rasmalai ಮಾತ್ರ just love, specially India Sweet House rasmalais, so good. ಖುಷಿ ಆಗ್ಬಿಡತ್ತೆ.
ಬಾಸ್ ನಿದ್ದೆ ಬರ್ತಾ ಇದೆ ನಿನಗೆ, ಇದು ಎಷ್ಟು ತಿಂದು ಈಗ ಊಟ.
ಕಾರಲ್ಲಿ ಬರಬೇಕಾದ್ರೆ ಈ ಸ್ವಾಮಿ ಏನು ಯೋಚನೆ ಮಾಡ್ತಿದ್ಯಾ ಅಂತ.
ಹ್ಞೂ
He saw me little tensed ಅಂತಲ್ಲ, ಬಟ್ ಸಮಥಿಂಗ್ ನಾನೇನೋ ಯೋಚನೆ ಮಾಡ್ತಿದ್ದೀನಿ ಅಂತ ಗೊತ್ತಾಯ್ತು. ಏನು ಯೋಚನೆ ಮಾಡಿ ನಾನಂದೆ, ಇಲ್ಲ, we are going to interview, ಏನು I mean ಏನು ಮಾತಾ ಹಿಂಗೆ ಏನು ಇರಬಹುದು, ಅಟ್ಲೀಸ್ಟ್ ಒಂದು ಸ್ವಲ್ಪ.
ಹ್ಞೂ
See, any interviews we cannot get prepared, but at least ಒಂದು ಹಿಂಟ್ ಅನ್ನೋದು ಇರುತ್ತಲ್ವಾ, ಹೆಂಗೆ ಏನು ಅಂತ. ನನಗೊಂದು ಅಂದಾಜ್ ಐಡಿಯಾನೂ ಇರಲಿಲ್ಲ ಈ ಲೆವೆಲ್ಗೆಲ್ಲ ಇರುತ್ತೆ ಅಂತ. ಸೀರಿಯಸ್ಲಿ ಹೇಳ್ತೀನಿ, not even a single percent. First ನನಗೆ ಟೀ ಬಂತು ಗೊತ್ತಾ, tea and that boti masala.
ಹ್ಞೂ
I thought okay, ಇಷ್ಟು ಮೋಸ್ಟ್ಲಿ ನಾನು ಸರ್ಪ್ರೈಸ್ ಮಾಡೋಕ್ಕಿದೆ ಅಂತ, ಬಟ್ I never expected ಈ ಲೆವೆಲ್ಗೆ, ಸ್ಪೆಷಲಿ this sweet.
ಇದು ಫುಲ್ಲು.
ನಿಮ್ಮ ಹೊಟ್ಟೆ ತಣ್ಣಗಿರಲಿ.
ಅಯ್ಯೋ
ಇಷ್ಟೆಲ್ಲ ತಿಂದ ಮೇಲೆ ನಮ್ಮ ಶೆಫ್ JD Joydeep ಅವರು ನಿಮಗೆ ಕ್ಲೈಮ್ಯಾಕ್ಸ್ ಚೆನ್ನಾಗಿರ್ಬೇಕಲ್ಲ.
ಯಾ,
ಅಯ್ಯೋ ಶಿವ, ಸಿನಿಮಾ ಹೆಂಗಿರುತ್ತೆ ಹೇಳಿ ಕ್ಲೈಮ್ಯಾಕ್ಸು? ವಾವ್, ಏ ನಿತ್ತಪ್ಪ ಈ ಫಿಲಮ್ ಅಂತ ಅನ್ಬೇಕಲ್ಲ ನಾವು.
ಏ ಇನ್ಸ್ಟೆಂಟಾಗಿ ಹೇಳ್ಬಿಟ್ಟು
ಅಲ್ಲ, ನೀವು ತುಂಬಾ ಮರಿತೀರಲ್ವಾ, ನಾನೇ ನೆನ್ಪು ಮಾಡ್ಬೇಕೆಲ್ಲ.
You ask me back, you ask me, ಅದೇ ಕ್ವಶನ್ ನಾನು ಕೇಳಿ.
ಪವನ್ ಒಡೆಯರ್ಗೆ ಮರು ಜಾಸ್ತಿನಾ?
ಹೌದು, ಸುಮ್ಮನೆ ಎಲ್ಲರೂ ಹೋಗ್ಬೇಕಾದ್ರೆ ಪವನ್ ಒಡೆಯರ್ಗೆ, ಪವನ್ ಒಡೆಯರ್ ನಿಮ್ದೊಂದು ಸಿನಿಮಾ 2012 ಅಲ್ಲಿ ಯಾವ್ದದು ಅಂದ್ರೆ, ಹೌದಾ, ಅದು ಅದು ಯಾವ್ದು ನಾನು ಯಾವ್ದು ಡೈರೆಕ್ಟ್ ಮಾಡಿದ್ದೆ? ಪವನ್ ಒಡೆಯರ್ ಹಿಂಗೆ ಯೋಚನೆ ಮಾಡ್ತಾರೆ. ನಾನು ಪಕ್ಕ ನಿಂತ್ಕೊಂಡು ಪವನ್ ಗೋವಿಂದ ನಮಃ, ಅದಾದ್ಮೇಲೆ ಗೂಗ್ಲಿ, ಅದಾದ್ಮೇಲೆ ಜಸ್ಸಿ, ಅದಾದ್ಮೇಲೆ ನೀವು ಪ್ರೀತಿದೊಂದು ಸಿನಿಮಾ ಮಾಡಿದ್ರಿ ನೀವೇ, ಅದು ಹಿಂಗೆ ಹೇಳ್ಬೇಕು. ಈ ಸರ್ ನಾನು ಎಷ್ಟೊಂದು ಸಲ ಮರ್ತೇ ಬಿಡ್ತೀನಿ, ಮಾಡ್ಬಿಡ್ತೀನಿ.
ನಿಜ.
ಈ ಡಸ್ ಅಲ್ಲ ಅಂದ್ರೆ.
ಹಾ, ಅಂದ್ರೆ constantly something will be running in his mind.
ಹಾಂ,
ಏನೋ ಒಂದು ಯೋಚನೆ ಇರುತ್ತೆ. ಮರುವು ಅನ್ನೋಗಿಂತ ಅದಕ್ಕೊಂದು ಪಾಸ್ ಇರುತ್ತೆ. The moment you just get ಆ ಲೈನ್ ಕೊಟ್ಬಿಟ್ರೆ he will say.
ಈಗ ಡೈರೆಕ್ಟ್ ಕ್ವಶನ್ ನಿಮ್ಮ ಮಡದಿಗೆ, ನೀವ್ ಯಾಕೆ ಸಿನಿಮಾದಲ್ಲಿ ಇಲ್ಲ?
ನಾನು ಮದುವೆ ಆಗಬೇಕು ಅಂತ ಯಾವಾಗ ಯೋಚನೆ ಮಾಡಿದೆ, I wanted to take a break because I wanted to create a family. ಒಂದು ಅದನ್ನು ಆಲ್ ಸೆಟ್ ಮಾಡಿ ಮತ್ತೆ ಕಮ್ ಬ್ಯಾಕ್ ಮಾಡೋಣ ಅಂತ.
ಬಟ್ ಆ ಬ್ರೇಕ್ ಇಷ್ಟೊಂದು ದೊಡ್ಡದಾ?
I had a marriage. After that I had 2 kids. ನೀವು ನನ್ನ ಎಲ್ಲೋ ಒಂದ್ ಕಡೆ 2 ಮಕ್ಳಿರೋದು ಮರಿತಾ ಇದ್ದೀರಾ.
ನೀವ್ ಹಂಗಿಲ್ವಲ್ಲ, ಅದೇ ಆಗಿ ತಪ್ಪು. ನಿಮ್ಮಿಬ್ರು ನೋಡಿದ್ರೆ ಹಂಗ್ ಅನ್ಸೋದೇ ಇಲ್ಲ. ಎರಡು ಮಕ್ಳು ಇವ್ರಿಗಿದ್ದಾರೆ, ಅಷ್ಟೊಂದು ಜವಾಬ್ದಾರಿ ಅಂದ್ರೆ ಜವಾಬ್ದಾರಿ ಬಿಟ್ಟಿದ್ದೀರಿ ಅಂತಲ್ಲ, you manage so nice, like good yeah, ಹಿಂಗಿರ್ಬೇಕು couple ಅನ್ಸ್ಬಿಡುತ್ತೆ.
Yeah, ಅಂದ್ರೆ I don't want my kids also to miss me in that particular age. ಅವ್ರಿಗೆ ಇನ್ನೊಂದು 2-3 ವರ್ಷ ಅಷ್ಟೇ they will be with us, like ಅಂದ್ರೆ ಆ ಒಂದು ಇದು.
ಆಮೇಲೆ ಕರೆದು ಬಂದು ಕೂಡಿಸ್ಕೊಂಡ್ರು ಇರಲ್ಲ.
ಆಮೇಲೆ ನಾವೇ ಬಾ ಅಂದ್ರು ಅವರು ಬರಲ್ಲ, ಅವರು ನಮ್ಮನ್ನ ಕರಿಯಕ್ ಹೋಗಲ್ಲ.
ಸೊ ಸಿನಿಮಾ ವಾಪಸ್ ಬರ್ತೀರಾ ಹಂಗಾರೆ?
ಡೆಫಿನೆಟ್ಲಿ.
ಡೆಫಿನೆಟ್ಲಿ.
ಅದು ಏನಂತಾರೆ, ಒಂದ್ಸರಿ ನನ್ಗೆ ಹೇಳೋರು ನಮ್ಮ ಸೀನಿಯರ್ ಆಕ್ಟರ್ಸ್ ಎಲ್ಲ ಅವಾಗ ನಾನು ಬಂದ ಒಂದ್ಸರಿ ಇಂಡಸ್ಟ್ರಿಯಲ್ಲಿ ಇಡ್ಲಿ ವಡ ತಿಂದ್ಬಿಟ್ರೆ ಬಿಡಲ್ಲ ಅಷ್ಟು ಈಸಿಯಾಗಿ ಅಂತ.
ಹಾ.
ಈಗ ಅವ್ರು ಇಡ್ಲಿ ವಡೆ ಕೊಡ್ತಾ ಇದ್ದಾರೆ ಪ್ರೊಡಕ್ಷನ್ ಎಲ್ಲರಿಗೂ.